ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಹೇಳುವಂಥದ್ದು ರೆಮಿಡಿ ಎರಡೇ ಎರಡು ವಸ್ತು ಇದ್ದರೆ ಸಾಕು, ಅದು ಮನೆಯಲ್ಲಿ ಇರುವಂಥದ್ದೇ. ಅಂದರೆ ನೋಡಿ, ಈ ಎರಡು ವಸ್ತುವನ್ನು ಉಪಯೋಗಿಸ್ಕೊಂಡು ನಾವು ತಿಂದರೆ ನಮಗೆ ಒಂದು ತಲೆಯಿಂದ ಕಾಲಿನ ಪಾದ ತನಕ ಇರುವಂತಹ ಕೆಲವೊಂದು ಪ್ರಾಬ್ಲಮನ್ನು ನಾವು ಮನೆಯಲ್ಲಿಯೇ ಸಾಲ್ವ್ ಮಾಡ್ಕೊಳ್ಬೋದು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ. ಇದು ತಿನ್ನೋದ್ರಿಂದ ಈ ಮೂಳೆ ಸಣ್ಣ ನರದ್ದು ಪ್ರಾಬ್ಲಮ್ ಏನಾದರೂ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ, ಮತ್ತು ಬಾಡಿಯಲ್ಲಿ ಸ್ಟ್ರೆಂತ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸ್ಕಿನ್ ಗ್ಲೋ ಆಗ್ತದೆ, ಮತ್ತು ನಿದ್ರೆ ಒಳ್ಳೆ ಬರ್ತದೆ. ಆಮೇಲೆ ಕೂದಲು ಉದುರೋದು ಸಮಸ್ಯೆ ಸಹ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ, ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ ಇದು ತಿನ್ನೋದ್ರಿಂದ. ಖಂಡಿತ ಇದೊಂದು ಉಪಯೋಗಕ್ಕೆ ಬರುವಂಥದ್ದೇ ವಿಡಿಯೋ, ಖಂಡಿತ ಫುಲ್ ನೋಡಿ, ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ಇದು ತುಂಬ ಜನರಿಗೆ ಒಂದು ಉಪಯೋಗಕ್ಕೆ ಬರುವಂಥದ್ದೇ ವಿಡಿಯೋ. ಪುನಃ ಪುನಃ ನಾನು ಹೇಳ್ತಾ ಇದ್ದೇನೆ ಅಂತೇಳಿ ಇದು ಮಾಡ್ಕೊಳ್ಬೇಡಿ. ಯಾಕಂತೇಳಿದರೆ ಮನೆಯಲ್ಲಿರುವಂಥದ್ದೇ ವಸ್ತು ಅಲ್ವಾ ಇದು, ನಮ್ಮ ನಮಗೆ ಗೊತ್ತೇ ಇರೋದಿಲ್ಲ, ಕೆಲವೊಂದು ನಮಗೆ ಗೊತ್ತಿರೋದಿಲ್ಲ. ನಮ್ಮ ಮನೆಯಲ್ಲಿರೋ ಅಂಥ ಒಂದು ವಸ್ತು ತಿನ್ನೋದ್ರಿಂದ ನಮ್ಮ ಇದು ಬಾಡಿಗೆ ಎಷ್ಟು ಬೆನಿಫಿಟ್ ಸಿಗ್ತದಂತೇಳಿ. ನಮಗೆ ಅಂದರೆ ನಾವೀಗ ರಾತ್ರಿ ಮಲಗ್ತೇವೆ, ಬೆಳಿಗ್ಗೆ ಏಳುವಾಗ ಹಾಸಿಗೆಯಿಂದ ಏಳುವುದೇ ಬೇಡ ಅಂದರೆ ಅಷ್ಟು ವೀಕ್ನೆಸ್ ಇರ್ತದೆ ಬಾಡಿ. ಅಂದರೆ ರಾತ್ರಿ ನಾವು ನಿದ್ರೆ ಮಾಡಿರ್ತೇವೆ, ಆದರೂ ಸಹ ನಮಗೆ ಬಾಡಿಯಲ್ಲಿ ವೀಕ್ನೆಸ್ ಇರ್ತದೆ ಒಂಥರ. ಅಂದರೆ ಕಾಲೆರಡು ಸಹ ಒಂಥರ ಭಾರ ಆದಾಗ ಇದು ತುಂಬ ಜನರಿಗೆ ಇರ್ಬೋದು ಅಂದ್ಕೊಳ್ತೇನೆ ನಾನು. ಮತ್ತು ಇದು ತುಂಬ ಜನ ನರಳ್ತಾ ಸಹ ಇದ್ದಾರೆ ಈ ನೋವಿಂದ. ಹಾಗೆಯೇ ಕೈ ಕಾಲುಗಳಲ್ಲಿ ಅಂತೇಳಿದರೆ ಒಂಥರ ಇದು ವೀಕ್ನೆಸ್ ಥರ, ಅಂದರೆ ಕೆಲಸ ಮಾಡಲಿಕ್ಕೇ ಆಗೋದಿಲ್ಲ ಆ ಥರ. ಅಥವಾ ನಡೆದಾಡುವಾಗ ಸ್ವಲ್ಪ ನಮಗೆ ಬ್ಯಾಲೆನ್ಸ್ ತಪ್ತದೆ ಇದು ಕಾಲು ನಡೆಯುವಾಗ. ಅಂದರೆ ಎಂಥ ಕೆಲಸ ಮಾಡಲಿಕ್ಕೇ ಮನಸ್ಸಿರುವುದಿಲ್ಲ, ಹಾಸಿಗೆ ಮೇಲೇ ಮಲ್ಕೊಂಡಿರುವ ಹಾಗೆ ಅನಿಸ್ತಾ ಇರ್ತದಲ್ಲ. ಅಲ್ಲಿ ಅಂದರೆ ಕಾಲಲ್ಲಿ ಅಂತಲ್ಲ, ಈಗ ಭುಜ ಆಗಲಿ ಕೈ ಮಸಲ್ಸ್ ಎಲ್ಲ ಪೇನು, ಆಮೇಲೆ ಒಂಥರ ಸೆಳ್ತ ನೋಡಿ ಮಲಗಿದಾಗ ನೋಡಿ ನಮಗೆ ಇದು ಮಸಲ್ಸ್ ಕ್ಯಾಚ್ ಆಗ್ತದೆ ನೋಡಿ, ಅದು ಅಂಥದ್ದೆಲ್ಲ ಒಂದು ಪ್ರಾಬ್ಲಮ್ ಬರ್ತಾ ಇರ್ತದೆ. ಹಾಗೆ ಆಗುವಾಗ ನಾವು ಖಂಡಿತ ಕೇರ್ಲೆಸ್ ಮಾಡಬಾರ್ದು. ಒಂದೇ ನಮಗೆ ಬಡ್ ಬ್ಲಡ್ ಸರ್ಕ್ಯುಲೇಷನು ಕರೆಕ್ಟಾಗಿ ಆಗದೇ ಇರುವಂಥದ್ದು, ಅಥವಾ ನಮಗೆ ಈ ಕ್ಯಾಲ್ಸಿಯಂ ಪ್ರಾಬ್ಲಮ್ ಇರ್ಬೋದು, ಇನ್ನು ಹೇಳ್ತಾರಲ್ಲ ಡಾಕ್ಟ್ರು ಬಿ ಟ್ವೆಲ್ ಅಂಥದ್ದೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಸಹ ಅದೇ ಥರ ಆಗ್ತದಂತೇಳಿ. ತುಂಬ ನಿಮಗೆ ಹೆವಿಯಾಗಿ ಆ ಥರ ಎಲ್ಲ ಇದ್ದರೆ ಖಂಡಿತ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಿ. ಯಾಕಂತ ಹೇಳಿದರೆ ಬ್ಲಡ್ ಸರ್ಕ್ಯುಲೇಷನಿಗೆಲ್ಲ ಅವರೆಲ್ಲ ಸ್ವಲ್ಪ ಮೆಡಿಸಿನ್ ಎಲ್ಲ ಕೊಡ್ತಾರಲ್ಲ, ತುಂಬ ಕೇರ್ಲೆಸ್ ನಾವು ಮಾಡಬಾರ್ದು. ಅಂದರೆ ಮನೇಲಿ ಇರುವಂಥ ವಸ್ತು ತಿಂದು ನಾವು ಕರೆಕ್ಟ್ ಆಗ್ತೇವೆ ಅನ್ನೋದು ಸಹ ಸುಳ್ಳು. ಕೆಲವೊಮ್ಮೆ ಡಾಕ್ಟರ್ ಹತ್ರ ಸಹ ನಾವು ಹೋಗಬೇಕಾಗ್ತದೆ. ಇದು ನಿಮಗೆ ಅಂದರೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇದೆ ಅನ್ನುವಾಗ ಇದನ್ನೆಲ್ಲ ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿಯೇ. ಅದರಲ್ಲಂತೂ ಇದೇನು ಸೈಡ್ ಎಫೆಕ್ಟ್ ಅಷ್ಟೇನಿಲ್ಲ. ಕೆಲವೊಬ್ಬರಿಗೆ ಒಂದು ವಸ್ತು ಅದರಲ್ಲಿ ಆಗೋದಿಲ್ಲ, ಅದು ಸಹ ನಾನು ಲಾಸ್ಟ್ ಹೇಳ್ತೇನೆ ನಿಮಗೆ. ಇನ್ನೊಂದು ಎರಡು ಹೇಳಿದ್ದೇನಲ್ಲ, ಒಂದು ಕೆಲವೊಬ್ಬರಿಗೆ ಆಗೋದಿಲ್ಲ, ಇನ್ನೊಂದು ಎಲ್ಲರಿಗೂ ಸಹ ಯಾರು ಸಹ ಬೇಕಾದರೆ ತಿನ್ಬೋದು ಅದನ್ನು. ಖಂಡಿತ ವಿಡಿಯೋ ಫುಲ್ ನೋಡಿ ತಿನ್ನಬೇಕು, ಅದು ಲಿಮಿಟಲ್ಲಿಯೇ ತಿನ್ನಬೇಕಾಗ್ತದೆ.
ಬೇಗ ಗುಣ ಆಗ್ತದೆ ಅಂತೇಳಿ ಜಾಸ್ತಿ ಜಾಸ್ತಿ ತಿಂದರೆ ಸಹ ಸೈಡ್ ಎಫೆಕ್ಟ್ ಉಂಟು ಅದರಲ್ಲಿ. ಹಾಗಾಗಿ ಇದು ಅಂದರೆ ಒಂದು ಇದರಲ್ಲಿ ತಿಂತಾ ಬಂದರೆ ನಮ್ಮ ಬಾಡಿಯಲ್ಲಿ ಚೇಂಜಸ್ ಗೊತ್ತಾಗ್ತದೆ. ಆಗ ಅಂದರೆ ಸ್ಟ್ರೆಂತ್ ಎಲ್ಲ ಬರ್ತದಲ್ಲ. ಇದು ಏಜ್ ಚಿಕ್ಕ ಏಜಿನವರು ಸಹ, ಅಂದರೆ ಹದಿನೈದು ವರ್ಷದ ನಂತರ ಅವರು ಸಹ ತಿನ್ಬೋದು, ಅಥವಾ ನಲವತ್ತು ಐವತ್ತು ಅರವತ್ತು ವರ್ಷದವರು ಸಹ ತಿನ್ಬೋದು. ಅಂದರೆ ಏಜ್ ಲಿಮಿಟ್ ಏನಿಲ್ಲ, ತಿನ್ಬೋದು, ಯಾರು ಬೇಕಾದರೂ ಸಹ ಇದನ್ನು ತಿನ್ಬೋದು. ಎರಡು ಸಹ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ನರ ಆಗಲಿ ಅಥವಾ ಇದು ಮಾಂಸಖಂಡ ಹೇಳ್ತಾರಲ್ಲ ಸ್ನಾಯು, ಅದು ಸಹ ಮಸಲ್ಸ್, ಅದು ಸಹ ಒಂದು ಆ್ಯಕ್ಟಿವ್ ಆಗ್ತದೆ. ಮತ್ತು ತುಂಬ ಇದನ್ನು ತಿನ್ನೋದ್ರಿಂದ ತುಂಬ ಒಂಥರ ವೀಕ್ನೆಸ್, ಆಯಾಸ ಎಲ್ಲ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅಂದರೆ ಮೊದಲಿಂದ ಸಹ ನಮಗೂ ನೋವು ತಿಂತಾ ಇದ್ದೇವೆ ಅನ್ನೋದು ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಇಷ್ಟೆಲ್ಲ ಪ್ರಯೋಜನ ಇರುವಂಥದ್ದು ವಸ್ತು ಯಾವುದಂತೇಳಿದರೆ ಶೇಂಗಾ, ನೆಲಗಡಲೆ ಹೇಳ್ತಾರಲ್ಲ ಅದು. ಇದು ಮಾರ್ಕೆಟಲ್ಲಿ ಸಿಗ್ತದೆ, ಆದರೆ ನಮ್ಮ ಇದು ಊರಲ್ಲೆಲ್ಲ ಸಿಗ್ತದಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಿರ್ತದೆ, ಅಂಥದ್ದು ಸಿಕ್ಕಿದರೆ ತುಂಬ ಒಳ್ಳೆಯದು. ಇನ್ನೊಂದು ಸಿಗ್ತದೆ ಸ್ವಲ್ಪ ದೊಡ್ಡ ದೊಡ್ಡದು ಬೀಜ ಇರ್ತದಲ್ಲ, ಅಂಥದ್ದು ತಗೊಳ್ಳೋದಕ್ಕಿಂತ ನಾವು ನಾಟಿ ಶೇಂಗಾ ಸಿಕ್ಕಿದರೆ ತುಂಬ ಒಳ್ಳೆಯದು. ಶೇಂಗಾವನ್ನು ನಾವು ಹುರಿದು ತಿಂತೇವೆ ಅಲ್ವಾ, ಅದು ಅಥವಾ ಡೀಪ್ ಫ್ರೈ ಮಾಡಿ ತಿಂತೇವೆ. ಅದೆಲ್ಲ ಚಿಕ್ಕಿ ಚಿಕ್ಕಿ ಒಳ್ಳೆಯದು ತಿನ್ನಲಿಕ್ಕೆ, ಚಿಕ್ಕಿ ಸಹ ತಿನ್ಬೋದು. ಆದರೆ ಹುರಿದದ್ದು ಅದೆಲ್ಲ ತಿನ್ನೋದಕ್ಕಿಂತ ನಾವು ಈ ಶೇಂಗಾವನ್ನು ಯಾವ ಥರ ತಿನ್ನಬೇಕಂತ ನಾನು ಹೇಳ್ತೇನೆ. ಹಾಗೆಯೇ ಬಡವರ ಬಾದಾಮಿ ಅಂತಲೇ ಹೇಳ್ತೇವೆ ನಾವು ಶೇಂಗಾಕ್ಕಲ್ವ, ಅದರಲ್ಲಿ ಎಷ್ಟು ಪ್ರೋಟೀನ್ ಎಲ್ಲ ಇರ್ತದೆ ಅಂತ ಹೇಳಿದರೆ ನಮ್ಮ ಬಾಡಿಗೆ ತುಂಬ ಬೆನಿಫಿಟ್ ಸಿಗ್ತದೆ. ಖಂಡಿತ ನೀವು ಇದನ್ನು ಯಾರಿಗಾದರೂ ಈ ಥರ ಗಂಟು ನೋವು ಎಲ್ಲ ಇದ್ದರೆ ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ಈಗ ನೀವು ಡಾಕ್ಟರ್ದು ಮೆಡಿಸಿನ್ ಮಾಡ್ತಾ ಇರುವಾಗಲೂ ಸಹ ಇದನ್ನು ಒಂದು ಎರಡು ದಿನ ನೀವು ಮಾಡಿ ನೋಡಿ, ಅದರಲ್ಲಿಯೇ ನಿಮಗೆ ಇಂಪ್ರೂವ್ಮೆಂಟ್ ಗೊತ್ತಾಗ್ತದೆ. ಪ್ರಾಬ್ಲಮ್ ಇದ್ದರೆ ನೋಡಿ, ನಡೆಯುವಾಗ ಇದು ಗಂಟಲ್ಲೆಲ್ಲ ಕಟ ಕಟ ಸೌಂಡೆಲ್ಲ ಬರ್ತದಲ್ಲ, ಅದೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ ಇದು ಶೇಂಗಾ ತಿನ್ನೋದ್ರಿಂದ. ಆಮೇಲೆ ಇದರಲ್ಲಿ ಮೆಗ್ನೀಷಿಯಮ್ ಅಂತೇಳಿ ಒಂದು ಅಂಶ ಇರೋದ್ರಿಂದ ಇದು ಸಹ ತುಂಬ ಒಳ್ಳೆ. ಮೆಗ್ನೀಷಿಯಮ್ ಉಂಟಲ್ಲ, ಅದು ಖಾಲಿ ನಮಗೆ ಮೂಳೆಗಳಿಗೆ ಮಾತ್ರ ಅಲ್ಲ, ಈ ಇದು ನಮ್ಮ ದೇಹದ ನರ ಬ್ಲಡ್ ಸರ್ಕ್ಯುಲೇಷನ್ ಆಗದೇ ಇರುವಾಗ ತುಂಬ ನೋವು ನಾವು ಅನುಭವಿಸ್ತೇವೆ. ಅದಕ್ಕೆಲ್ಲ ತುಂಬ ನಮಗೆ ಮೆಗ್ನೀಷಿಯನ್ ಇದು ಬೇಕಾಗ್ತದೆ. ಅದು ಟ್ಯಾಬ್ಲೆಟ್ ಕೊಡ್ತಾರೆ ನೋಡಿ, ಅದರಲ್ಲಿ ಇದ್ದೇ ಇರ್ತದೆ ಅದು ಮೆಗ್ನೀಷಿಯಮ್ ಕಂಟೆಂಟ್. ಖಂಡಿತ ನೀವು ಅಂದರೆ ಒಬ್ಬೊಬ್ಬರಿಗೆ ಇದು ಇಂಗ್ಲೀಷ್ ಮೆಡಿಸಿನ್ ಎಲ್ಲ ಆಗೋದಿಲ್ಲಲ್ಲ, ಅಂಥವ್ರು ಆಯುರ್ವೇದಿಕ್ ಎಲ್ಲ ಮಾಡ್ತಾ ಇರ್ತಾರೆ. ಹಾಗೆಯೇ ಇದು ನೀವು ಮನೆಯಲ್ಲಿ ಸಿಗುವಂಥ ಮನೆ ಮದ್ದನ್ನು ಸಹ ನೀವು ಮಾಡ್ಕೊಳ್ಬೋದು. ಕಾಲೆಲ್ಲ ಒಂಥರ ಜುಮ್ಮಿಡ್ದಾಗೆ ಆಗ್ತದೆ, ಮರಗಟ್ಟಿದಾಗೆ ಆಗ್ತದೆ. ಅಥವಾ ಒಂಥರ ನೋಡಿ ಕಾಲಿಗೆ ನಾವು ಊಟಕ್ಕೆಲ್ಲ ಕೂತ್ಕೊಳ್ತೇವೆ ಚಕ್ರಪಟ್ಟೆ ಹಾಕಿ, ಆವಾಗ ನೋಡಿ ಎರಡೂ ಕಾಲು ನಮಗೆ ಜುಮ್ಮಿಡಿತದೆ. ಆಗಲೇ ನಾವು ಸ್ವಲ್ಪ ಎಚ್ಚರಿಕೆ ತಗೊಳ್ಬೇಕಾಗ್ತದೆ, ನಮ್ಗೆ ನರದ್ದು ಪ್ರಾಬ್ಲಮ್ ಆಗ್ತಾ ಉಂಟಂತೇಳಿ. ಶೇಂಗಾದಲ್ಲಿ ನೋಡಿ ವಿಟಾಮಿನ್ ಅಂದರೆ B one, B six, vitamin E ಇದೆಲ್ಲ ತುಂಬ ಇದೆ ಇದರಲ್ಲಿ. ಈಗ ನಾವು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಎಲ್ಲ ತಗೊಳ್ತೇವೆ, ಅದರ ಬದಲಿಗೆ ನಾವು ಈ ಶೇಂಗಾನ ತಿನ್ಬೋದಲ್ವ. ಇದರಲ್ಲಿ ಇಷ್ಟೆಲ್ಲ ಇರುವಾಗ ನೋಡಿ, ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಇದ್ದೇ ಇರ್ತದೆ. ಇದನ್ನು ನಾವು ಮನೆಯಲ್ಲೇ ಇರುವಂಥದ್ದು, ಇದು ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ ಇದೆಲ್ಲ. ಹಾಗಾಗಿ ನಾನು ಹೇಳುವುದು, ಅದು ವಿಟಾಮಿನ್ ಅಷ್ಟೇ ಅಲ್ಲದೆ ಇದರಲ್ಲಿ ನೋಡಿ ಸತು ಅಂತ ಹೇಳಿದರೆ ಜಿಂಕ್, ನಾರು ಅಂದರೆ ಫೈಬರ್, ಮತ್ತು ಐರನ್ ಕಂಟೆಂಟು, ಪೊಟ್ಯಾಷಿಯಮ್ಮು, ಮತ್ತು ಹೆಲ್ದಿ ಫ್ಯಾಟ್ಸ್ ಅದೆಲ್ಲ ಇರ್ತದೆ ಇದರಲ್ಲಿ. ಮತ್ತು ಪ್ರೋಟೀನ್ ಅಂತೂ ಅಗತ್ಯ ಬೇಕಾಗಿರುವಂಥ ಪೋಷಕಾಂಶ ಇದರಲ್ಲಂತೂ ಇದ್ದೇ ಇರ್ತದೆ ಅದು. ಇದೆಲ್ಲ ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದೇ. ಎರಡು ವಸ್ತು ಹೇಳಿದೆ, ಒಂದು ಶೇಂಗಾ ಹೇಳಿದೆ ನಿಮ್ಮ ಹತ್ರ ಈಗ, ಎರಡನೇದು ಹೇಳಿದರೆ ಒಣದ್ರಾಕ್ಷಿ. ಇದು ಸಹ ತುಂಬ ಒಳ್ಳೆಯದು. ಒಣದ್ರಾಕ್ಷಿ ತಿನ್ನೋದ್ರಿಂದ ನಮಗೆ ಹಿಮೋಗ್ಲೋಬಿನ್ ಇದು ಜಾಸ್ತಿ ಆಗ್ತದೆ. ಇದು ದ್ರಾಕ್ಷಿ ತಿನ್ನೋದ್ರ, ಒಣದ್ರಾಕ್ಷಿ ತಿನ್ನೋದ್ರಿಂದ ನಮಗೆ ಮಾನಸಿಕವಾಗಿ ಒಂದು ಒತ್ತಡ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅಥವಾ ಏನಾದರೂ ಒಂದು ಕನ್ಫ್ಯೂಷನ್ ಆಗ್ತಾ ಇರ್ತದೆ ನೋಡಿ, ಅಂಥದ್ದಿದ್ರೂ ಸಹ ನಮಗೆ ಕಮ್ಮಿ ಆಗ್ತಾ ಹೋಗ್ತದೆ. ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಾವು ಪದೇ ಪದೇ ನಾವು ಅದನ್ನು ಟೆನ್ಷನ್ ತಗೊಳ್ತಾ ಇರ್ತೇವೆ, ಅದು ಅದ್ರ ಬಗ್ಗೆ ಸಹ ನಾವು ಇದು ಮಾಡಿದರೆ ಅದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಒಂಥರ ಆ ಹೆದರಿಕೆ, ಆಮೇಲೆ ಸಿಡುಕು ಸ್ವಭಾವ, ಅಂದರೆ ಯಾರಾದರೂ ಏನಾದರೂ ಮಾತಾಡಿದರೆ ಸ್ವಲ್ಪ ನಮಗೆ ಇದು ಸಿಟ್ಟು ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆ ಥರದಿದ್ದರೆ, ಅಥವಾ ನಿದ್ರೆ ಸರಿ ಇಲ್ಲ ಅಂತೇಳಿದರೆ ಸಹ, ಮತ್ತು ನಮ್ಮ ಬಾಡಿಯಲ್ಲಿ ಹಾರ್ಮೋನ್ ಚೇಂಜ್ ಆದಾಗ ಇದೆಲ್ಲ ನಮಗೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಇದು ಒಣದ್ರಾಕ್ಷಿ ತಿಂತಾ ಬಂದರೆ ಇದೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಇದರಲ್ಲಿ ಸಹ ಪೊಟ್ಯಾಷಿಯಮ್ ಜಾಸ್ತಿ ಉಂಟು. ಈ ಒಣದ್ರಾಕ್ಷಿ ಉಂಟಲ್ಲ, ಹಾಗೆ ತಿನ್ನಬಾರ್ದು, ಅದನ್ನು ನಾವು ನೀರಲ್ಲಿ ಎಲ್ಲ ನೆನೆಸಿಟ್ಕೊಳ್ಬೇಕಾಗ್ತದೆ. ಸರಿಯಾದ ಪ್ರಮಾಣದಲ್ಲಿ ತಿಂತಾ ಬಂದರೆ ನಮ್ಮ ಹಾರ್ಟಿಗೆ ಸಹ ಒಳ್ಳೆಯದು. ಆಮೇಲೆ ಏನಾದರೂ ಬ್ಲಾಕೇಜ್ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಆಮೇಲೆ ಬಿ ಪಿ ಹೈ ಇದ್ದರೆ ಸಹ ಕಮ್ಮಿ ಆಗ್ತದೆ. ಮತ್ತು ನಮ್ಮ ದೇಹದಲ್ಲಿ ಏನಾದರೂ ಒಂದು ಪೋಷಕಾಂಶದ ಕೊರತೆ ಇದ್ದರೆ ಸಹ ಇದು ಅದನ್ನು ಸರಿಪಡಿಸ್ಕೊಂಡು ಹೋಗ್ತದೆ ಇದು ದ್ರಾಕ್ಷಿ ತಿನ್ನೋದ್ರಿಂದ. ಮತ್ತು ಇದು ನಮ್ಮ ಮೋಷನ್ ಒಂದು ಕರೆಕ್ಟ್ ಆಗ್ತದೆ. ಪದೇ ಪದೇ ನಮಗೆ ಒಂದು ಮಲಬದ್ಧತೆ ಇದ್ದದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಈ ದ್ರಾಕ್ಷಿ ತಿನ್ನೋದ್ರಿಂದ ಅದು ಸಹ ಕರೆಕ್ಟ್ ಆಗ್ತಾ ಹೋಗ್ತದೆ ಒಣ ದ್ರಾಕ್ಷಿ ತಿನ್ನೋದ್ರಿಂದ. ಇದು ಸ್ವಲ್ಪ ಸ್ವೀಟ್ ಆಗಿರೋದ್ರಿಂದ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ, ಮಕ್ಕಳು ಸಹ ಖಂಡಿತ ತಿಂತಾರೆ ಇದನ್ನೆಲ್ಲ. ಹಾಗೆಯೇ ನಮಗೆ ಹೊಟ್ಟೆಯಲ್ಲಿ ಗ್ಯಾಸ್ ಪ್ರಾಬ್ಲಮ್ಮು ಅಥವಾ ಎದೆ ಉರಿ, ಹೊಟ್ಟೆ ಭಾರ ಅನಿಸೋದು ಅಥವಾ ನೋವು, ಅಥವಾ ಕೆಲವೊಂದು ಬಾರಿ ನಮಗೆ ಕರುಳಿದು ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದೆ ಅಂತ ಇರುವಾಗ ಸಹ ಇದು ಒಣ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಸ್ವಲ್ಪ ಕಮ್ಮಿ ಆಗ್ತದೆ ಅದರಿಂದ. ಆಮೇಲೆ ನಾವು ಈಗ ರಾತ್ರಿ ಮಲಗಿದಾಗ ತುಂಬ ಸಲ ನಮಗೆ ಹೊಟ್ಟೆಯಲ್ಲಿ ಅಂದರೆ ಒಂದು ಎಸಿಡಿಟಿ ಪ್ರಾಬ್ಲಮ್ ಬಂದು ನಮಗೆ ಇಲ್ಲಿ ತನಕ ಬರ್ತದೆ ನೋಡಿ, ಅದು ಒಂಥರ ಬಾಯಿ ಎಲ್ಲ ಕಹಿ ಕಹಿ ಆಗ್ತದೆ, ಅದು ಸಹ ಕಮ್ಮಿ ಆಗ್ತಾ ಹೋಗ್ತದೆ ಇದು ತಿನ್ನೋದ್ರಿಂದ. ನೋಡಿದ್ರಲ್ಲ ಎಷ್ಟು ಒಂದು ಬೆನಿಫಿಟ್ ಉಂಟು ಇದು ಎರಡು ವಸ್ತುವಲ್ಲಿ. ಶುಗರ್ ಇದ್ದವರು ಅಂದರೆ ಡಯಾಬಿಟಿಕ್ ಇದ್ದವರು ಯೋಚನೆ ಮಾಡ್ಬೋದು ನಾವು ತಿನ್ಬೋದಾ ಅಂತ. ಖಂಡಿತ ಶುಗರ್ ಇದ್ದವರು ಇದನ್ನು ತಿನ್ಬೋದು, ಯಾವುದೇ ಹೆದರಿಕೆ ಬೇಡ. ಇದು ಒಣ ದ್ರಾಕ್ಷಿ ತಿನ್ನಲಿಕ್ಕೆ ಯಾವುದೇ ಥರದ್ದೊಂದು ಹೆದರಿಕೆ ಬೇಡ, ಇದನ್ನು ತಿನ್ಬೋದು. ತುಂಬ ಅಲ್ಲ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇದನ್ನು ತಿನ್ಬೋದು. ಇದು ತಿನ್ನೋದ್ರಿಂದ ಖಾಲಿ ನಮ್ಮ ಇಂಟರ್ನಲ್ ಅಂದರೆ ನಮ್ಮ ಬಾಡಿ ಒಳಗಡೆ ಮಾತ್ರ ಅಲ್ಲ, ಹೊರಗಡೆ ನಮ್ಮ ಸ್ಕಿನ್ ಒಂದು ಇದಾಗ್ತದೆ. ಹಾಗೆಯೇ ಕೂದಲು ಉದುರುವುದು ಸ್ವಲ್ಪ ಸಮಸ್ಯೆ ಕಮ್ಮಿ ಆಗ್ತದೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಶೇಂಗಾ ತಗೊಂಡಿದ್ದೇನೆ. ಇಲ್ಲಿ ಶೇಂಗಾ ಅಂತೇಳಿದರೆ ಒಂದು ಮುಷ್ಟಿಯಷ್ಟು ನಾವು ತೊಗೊಳ್ಬೇಕಾಗ್ತದೆ. ಒಂದು ಮುಷ್ಟಿ ಅಂತ ಹೇಳಿದರೆ ತೋರಿಸ್ತೇನೆ ನೋಡಿ, ಈ ಥರ ಮುಷ್ಟಿ ಒಳಗಡೆ ಎಷ್ಟು ಹಿಡಿತದೆ ಅಷ್ಟು ಮಾತ್ರ. ನೀವು ಯಾವುದೇ ವಯಸ್ಸಿನವರಾದರೂ ಸಹ ನಿಮ್ಮ ನಿಮ್ಮ ಕೈಯ ಮುಷ್ಟಿಯಲ್ಲಿ ಎಷ್ಟು ಬರ್ತದೆ ಅಷ್ಟನ್ನು ಮಾತ್ರ ನೀವು ತೊಗೊಳ್ಬೇಕು. ಜಾಸ್ತಿ ತೊಗೊಳ್ಬಾರ್ದು, ಕಮ್ಮಿ ಸಹ ತೊಗೊಳ್ಬಾರ್ದು. ನಮ್ಮ ಮುಷ್ಟಿಯಲ್ಲಿ ಎಷ್ಟು ಬರ್ತದೆ ಅಷ್ಟೇ ಅನುಗುಣವಾಗಿ ನಾವು ತಗೊಂಡು ಕ್ಲೀನಾಗಿ ತೊಳೆದು ನೀರು ಹಾಕಿ ಅದನ್ನು ನೆನೆಸಿಟ್ಕೊಳ್ಬೇಕಾಗ್ತದೆ. ಇದು ಅಂದರೆ ಓವರ್ ನೈಟ್ ಇಟ್ಟರೆ ತುಂಬ ಒಳ್ಳೆಯದು. ಅಂದರೆ ನಾವು ಮಲ್ಕೊಳ್ಳುವಾಗ ಇದು ನೆನೆಸಿಟ್ಟು ತೊಳೆದು ನೆನೆಸಿಟ್ಕೊಳ್ಬೇಕು. ಹಾಗೆ ದ್ರಾಕ್ಷಿ ಸಹ ನೋಡಿ, ಒಂದು ಹದಿನೈದು ದ್ರಾಕ್ಷಿ ತೊಗೊಂಡ್ರೆ ಒಳ್ಳೆಯದು. ಅದ್ರ ಜೊತೆ ನೀವು ಬಾದಾಮಿ ಬೇಕಾದರೆ ಒಂದು ನಾಲ್ಕೈದು ಬಾದಾಮಿ ಸಹ ಹಾಕ್ಕೊಳ್ಬೋದು. ಇದು ಸಹ ಕ್ಲೀನಾಗಿ ತೊಳೆದು ಇದು ನೆನೆಸಿಟ್ಕೊಳ್ಬೇಕು. ಇದು ಸಹ ನೆನೆಸಿಟ್ಕೊಳ್ಬೇಕು. ಮಾತ್ರ ಕ್ಲೀನಾಗಿ ತೊಳೆದು ಮತ್ತು ನೆನೆಸಿಟ್ಕೊಳ್ಳಿ. ನೋಡಿ, ಅದು ಮುಳುಗೋಷ್ಟು ನಾನು ನೀರು ಹಾಕ್ತೇನೆ. ಒಬ್ಬೊಬ್ಬರು ಇದು ನೆನೆಸಿಟ್ಟಿದ್ದು ನೀರು ಸಹ ಕುಡಿತಾರೆ. ಅಂದರೆ ದ್ರಾಕ್ಷಿ ನೆನೆಸಿಟ್ಟಿದ್ದು ನೀರು ಸಹ ಕುಡಿದ್ರೆ ತುಂಬ ಒಳ್ಳೆಯದು. ಈಗ ಇದನ್ನು ನೆನೆಸಿಟ್ಟು ನಾನು ಬೆಳಿಗ್ಗೆ ಪುನಃ ತೋರಿಸ್ತೇನೆ. ಇದರಲ್ಲಿ ತುಂಬ ಪ್ರೋಟೀನ್ ಇದೆ. ಖಂಡಿತ ನೀವು ಮನೆಯಲ್ಲಿ ಇದನ್ನು ತಿಂತಾ ಬನ್ನಿ, ಗೊತ್ತಾಗ್ತದೆ. ಇದು ಗೊತ್ತಾಯ್ತಲ್ಲ, ಅಂದರೆ ನಿಮ್ಮ ಮನೇಲಿ ನೀವು ಎಷ್ಟು ಜನ ಬೇಕೋ ಅಷ್ಟು ಜನ ಅವರವರ ಮುಷ್ಟಿಲಿ ಎಷ್ಟು ಬರೋಷ್ಟು ಮಾತ್ರ ನೀವು ನೆನೆಸಿಟ್ಟು ತಿಂದ್ಕೊಳ್ಬೇಕಾಗ್ತದೆ. ಒಂದು ವೇಳೆ ನಿಮಗಿದು ಬೆಳಿಗ್ಗೆ ತಿನ್ನಲಿಕ್ಕೆ ಆಗಲಿಲ್ಲ ಅಂತೇಳಿದರೆ ಇದನ್ನು ನೀವು ಜ್ಯೂಸ್ ಮಾಡಿ ಕುಡಿಬೋದು. ಶೇಂಗಾ ಉಂಟಲ್ಲ, ಜ್ಯೂಸ್ ಮಾಡಿ ಕುಡಿಬೋದು, ದ್ರಾಕ್ಷಿ ಹಾಗೆಯೇ ತಿನ್ಬೋದು. ಇದೇ ಥರ ಮೆಜರ್ಮೆಂಟಲ್ಲಿ
ಅಂದರೆ ನೀವು ಈ ರೀತಿಯಾಗಿ ಸರಿಯಾದ ಒಂದು ಪ್ರಮಾಣದಲ್ಲಿ ಒಣದ್ರಾಕ್ಷಿ ಮತ್ತು ಶೇಂಗಾವನ್ನು ಸೇವಿಸ್ತಾ ಬಂದರೆ ನಮ್ಮ ದೇಹದಲ್ಲಿ ಒಂದು ಅದು ಅದ್ಭುತವಾದ ಒಂದು ಚೇಂಜಸ್ ನಿಮಗೇ ಗೊತ್ತಾಗ್ತದೆ. ಮತ್ತು ಟಯರ್ಡ್ನೆಸ್ ಕಮ್ಮಿ ಆಗ್ತಾ ಹೋಗ್ತದೆ. ನರಗಳಲ್ಲಿ ಅಂದರೆ ನಮ್ಮ ನರದ್ದು ಒಂದು ನರ್ವಸ್ ಪ್ರಾಬ್ಲಮ್ ಇದ್ದರೆ ಸಹ ಅದು ಬ್ಲಾಕೇಜ್ ಏನಾದರೂ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ನಿದ್ರೆ ಒಳ್ಳೆ ರೀತಿಯಲ್ಲಿ ಬರ್ತದೆ. ಹಾಗೆಯೇ ಏನಾದರೂ ನಮಗೆ ಒಂದು ಟೆನ್ಷನ್ ಅಂತ ಹೇಳಿದರೆ, ಸ್ಟ್ರೆಸ್ ಏನಾದರೂ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ಡೈಜೆಷನ್ ಪ್ರಾಬ್ಲಮ್ಮು ಕರೆಕ್ಟ್ ಆಗ್ತದೆ. ಅದೇ ಒಂದು ಗಾದೆ ಉಂಟಲ್ಲ, ಹೊಟ್ಟೆ ಸರಿಯಾಗಿದ್ದರೆ ನಮ್ಮ ಇಡೀ ದೇಹ ಸರಿಯಾಗಿರ್ತದಂತೆ. ಅಂದರೆ ಡೈಜೆಷನ್ ಪ್ರಾಬ್ಲಮ್ ಕರೆಕ್ಟ್ ಇಲ್ಲ ಅಂತ ಹೇಳಿದರೆ ಎಲ್ಲ ಕಾಯಿಲೆ ಸ್ಟಾರ್ಟ್ ಆಗ್ತದೆ. ಮತ್ತು ಒಂದು ನಮ್ಮ ಸ್ಟ್ರೆಸ್ ಸ್ಟ್ರೆಸ್ ಇದು ಮತ್ತು ಹೊಟ್ಟೆ ಎರಡು ಸಹ ಕರೆಕ್ಟಾಗಿದ್ದರೆ ಆಟೋಮೆಟಿಕ್ಕಾಗಿ ನಾವು ಹೆಲ್ದಿಯಾಗಿರ್ತೇವೆ, ಮತ್ತು ಖುಷಿ ಖುಷಿಯಾಗಿರಲಿಕ್ಕೆ ಸಹ ಸಾಧ್ಯ ಆಗ್ತದೆ. ನೋಡಿ, ಇದು ತುಂಬ ಹಣ ಏನು ಬೇಡ, ಇದು ಎರಡಕ್ಕೆ ಸಹ ಅಲ್ವಾ. ಕಮ್ಮಿ ಹಣದಲ್ಲಿಯೇ ನಾವು ನಮ್ಮ ಮನೆಯಲ್ಲಿ ನಮ್ಮ ಆರೋಗ್ಯವನ್ನೊಂದು ಕರೆಕ್ಟಾಗಿ ಇಟ್ಕೊಳ್ಬೋದು. ದಿನಚರಿ ಅಂತ ಹೇಳಿದರೆ ಈ ದಿನಚರಿಯನ್ನು ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಲೈಫ್ ಸ್ಟೈಲಲ್ಲಿ ಒಂದು ಅಳವಡಿಸ್ಕೊಂಡ್ರೆ ಕೆಲವೊಂದು ಬದಲಾವಣೆಯನ್ನು ನೀವು ಕಾಣ್ಬೋದು. ಹಾಗೆಯೇ ಇದನ್ನು ನಾವು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಇದನ್ನು ಕೆಲವೊಬ್ಬರು ತಿನ್ನಬಾರ್ದು ಅಂತೇಳಿ. ದ್ರಾಕ್ಷಿಯನ್ನೆಲ್ಲ, ಶೇಂಗಾ ಕೆಲವೊಬ್ಬರಿಗೆ ಅಲರ್ಜಿ ಇರ್ತದೆ. ಅದು ಯಾರಿಗೆ ಅಂತೇಳಿ ನಾನು ಹೇಳ್ತೇನೆ ಹೋಗ್ತೇನೆ. ಜೀರ್ಣದ ಸಮಸ್ಯೆ ಯಾರಿಗಾದರೂ ಇದ್ದರೆ ಇದನ್ನು ತಿನ್ನಲಿಕ್ಕೆ ಹೋಗಬೇಡಿ. ಅಂದರೆ ಇದು ಬೇಗ ಡೈ ಇದು ಜೀರ್ಣ ಆಗೋದಿಲ್ಲ. ಹಾಗಾಗಿ ತಿಂದದ್ದು ಹೊಟ್ಟೆಲಿ ಹಾಗೆ ಇರ್ತದಲ್ಲ, ಆಗ ಅಜೀರ್ಣ ಸ್ಟಾರ್ಟ್ ಆಗ್ತದೆ. ಆಮೇಲೆ ಅಲರ್ಜಿ ಪ್ರಾಬ್ಲಮ್ ಇದ್ದವರು ಸಹ ಇದನ್ನು ತಿನ್ನಲಿಕ್ಕೆ ಹೋಗಬೇಡಿ. ತುರ್ ಇದು ಇದು ತಿಂದರೆ ಕೆಲವೊಬ್ಬರಿಗೆ ಇದು ತುರಿಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಸ್ವಲ್ಪ ಇದು ಬ್ರೀತಿಂಗ್ ಪ್ರಾಬ್ಲಮ್ಮು ಅಂಥದ್ದೆಲ್ಲ ಏನಾದರೂ ಇದ್ದರೆ ಸಹ ಅಂಥವ್ರು ಇದನ್ನು ತಿನ್ನಲಿಕ್ಕೆ ಹೋಗಬೇಡಿ. ಮತ್ತು ಸಂಧಿವಾತದ್ದೇನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಇದನ್ನು ತಿನ್ನಲಿಕ್ಕೆ ಹೋಗಬೇಡಿ, ನೋವು ಜಾಸ್ತಿ ಆಗ್ತದೆ ಇದರಿಂದ. ಆಮೇಲೆ ತುಂಬ ದಪ್ಪ ಇದ್ದವರು ಸಹ ಇದನ್ನು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ, ಒಂದು ಲಿಮಿಟಲ್ಲಿ ತಿನ್ನಿ. ಜಾಸ್ತಿ ತಿಂದರೆ ಇನ್ನೂ ಸಹ ದಪ್ಪ ಆಗ್ತಾರೆ. ಶೇಂಗಾ ನೆನೆಸಿರುವಂಥ ಶೇಂಗಾ ತಿಂದರೆ ದಪ್ಪ ಆಗ್ತಾರೆ. ಯಾರಿಗಾದರೂ ತುಂಬ ದಪ್ಪ ಆಗಬೇಕಂತೇಳಿ ಅನಿಸಿದರೆ ಶೇಂಗಾನ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ನಿ. ತಿಂದ ತಕ್ಷಣ ನೀರನ್ನು ಕುಡಿಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ನೀರನ್ನು ಕುಡಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ಇರುವಂಥ ಒಂದು ಎರಡು ವಸ್ತುವಿಂದ ನಮ್ಮ ಬಾಡಿಯನ್ನು ನಾವು ಹೇಗೆ ಕೇರ್ಫುಲ್ಲಾಗಿ ನೋಡ್ಕೊಳ್ಬೋದು ಅಂತೇಳಿ. ವಿಡಿಯೋ ಹೇಗೆ ಅನಿಸ್ತಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.